ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಪತ್ಪೆದ ಕೈಪ್ ಮಲ್ಪರೆ ಅನ್ಪಂದ್ ತಯಾರು ಮಲ್ದುಂಡು. ಅಂಚ ಐಕೊಂಜಿ ಫ್ರಿಂಗ್ ಅನಿಯನ್ಲ ಪಾಡ್ಗ, ಒಂಜಿ ಫ್ರಿಂಗ್ ಅನಿಯನ್ ಬೊಕ ಬೊಲ್ದು ಪತ್ಪೆಂದು ಉಂದೆನ್ ಲೈಕ್ದ್ ಮೂರ್ದು ಕಣಪೆ. ಬೊಕ ಉಂದೆನ್ಲ ಅಂಚನೆ ದೆಕ್ಕುದು ಮೂರ್ದು ಕಣಪೆ. ಐಕ್ ಬೋಡಿತ್ತಿನ ಉಂದು ಬಣ್ಣಗ ಇತ್ತೆ ಪದೆಂಗಿ ಉಂಡು, ಅರ್ಧ ಕಪ್ಪು ಪದೆಂಗಿ ಪಾಡೊಂದುಲ್ಲೆ. ಒಂತೆ ದಿಕ್ಕದ ಕಣಪೆ ಉಂದೆನ್ ಇತ್ತೆ ಲೈಕ್ ಮಲ್ತುದು ಕೈಪು ಮಲ್ಪುಗಂದು. ಯಾಪಲ ಸುಕ್ಕ ಮಲ್ಪುಂಡು, ಇನಿ ಒಂತೆ ಗಸಿ ಗಸಿ ಮಲ್ಪುಗಂದು. ಇತ್ತೆ ಒಂಜಿ ರಡ್ಡ್ ಕಟ್ಟುದಾತ್ ಪತ್ಪೆ ಉಂಡು. ಉಂದೆನ್ ಲಾಯ್ಕ್ ಮಲ್ತುದು ಕ್ಲೀನ್ ಮಲ್ತುದು ಮೂರ್ದು ಕಣವೊಡು ಕಣಪೆ. ಐಡ್ ಬೊಕ ಐಕೊಂಜಿ ಸ್ಪ್ರಿಂಗ್ ಅನಿಯನ್ಲ ಪಾಡ ಒಂದು ದಿಕ್ಕುದು ಕಟ್ ಮಲ್ತ್ ಕಣಪೆ. ಸ್ಪ್ರಿಂಗ್ ಅನಿಯನ್ ಒಂದು ಒಂದು ನೀರುಳ್ಳಿದ ಪಗತೆಗೊಂದು ಒಂದು ಪಾಡುವೆ. ಕಟ್ ಮಲ್ತ್ ಕಂದನೊಂದು ಸ್ಪ್ರಿಂಗ್ ಅನಿಯನ್. ಐಡ್ ಬೊಕ ಒಂಜಿ ಟೊಮೆಟೊ, ರಡ್ಡ್ ಟೊಮೆಟೊ ಉಂಡು. ಐಡ್ ಬೊಕ ಒಂದು ಪತ್ತೆಲ ಕಟ್ ಮಲ್ತ್ ಕಂತುದಾಂಡೆ. ಪತ್ಪೆ ಒಂದು ವಾಶ್ ಮಲ್ತುದಾಂಡ್ ದೆಕ್ಕುದು ಮಾತ ಆಂಡ್. ಪದೆಂಗಿತ ಬೇಯರೆ ದೀವೊಡು. ಉಂದು ಬೇಯಿಂಡ ಫಸ್ಟಿಗೆ ಒಂದು ಬೇಯರೆ ದೀವೊಡು. ಉಂದು ಫಸ್ಟಿಗೆ ಯಾನ್ ಬೇಯರೆ ದೀಪೆ. ನೆಕ್ಕಿತ್ತೆ ಯಾನ್ ಒಂಜಿ ನಾಲ್ ಐನ್ ಮುಂಚಿಗೆ ತಂದೆ. ಐನ್ ಮುಂಚಿ ಉಂಡು, ಐಟ್ ಮುಂಚಿ ಉಂಡು. ಬೊಕೊಂದು ಸಾಸಿವೆ ಉಂಡು. ಸಾಸಿವೆ ಒಂಜಿ ಸಾಧಾರಣ ಒಂಜಿ ಕಿನ್ಯ ಟೀ ಸ್ಪೂನ್, ಒಂಜಿ ಟೀ ಸ್ಪೂನ್ ಸಾಸಿವೆ, ಉಂದೊಂತೆ ಜೀರಿಗೆ, ಐಡ್ ಬೊಕ್ಕ ಒಂಜಿ ಕೊತ್ತಂಬರಿ. ಬೊಕ ಇಂದು ಮುಂಚಿ ತೂಯರತ 1, 2, 3, 4. ಒಂದು ಒಂಚೂರು ಚೂರು ಬೆಚ್ಚ ಮುಟ್ಟಂಡಲ ಆಪುಂಡು, ಇಂಚ ಮಲ್ತುಂಡಲ ಆಪುಂಡು. ಇಂಚನೆ ಪಜ್ಜಿ ಪಾಡೊಲಿ, ದಾಲ ಉಂದು ಆಪುಜಿ, ಎಡ್ಡೆನೆ ಆಪುಂಡು. ಬೊಕ ಐಕ್ ತಾರೆ ಐತೆ ಒಂಜಿ ವಾಟಿದಾತ್ ಗೆತೊನುವೆ. ಒಂಜಿ ವಾಟಿ ಪಂಡ ಒಂಜಿ ಗಡಿ ತಾರೆ ಉಂಡು ನೆಟ್ಟ್, ಒಂಜಿ ಗಡಿ ತಾರೆ. ಉಂದೆನ್ ಉಂದೆನ್ ಪೂರ ಕಡೆದು ಕಣರೆಂಡು, ಕಡೆದು ಕಣಕ್ಕ. ಬೊಕ ಇತ್ತೆ ಬೊಲ್ಲುಲ್ಲಿ ಪಾಡೊಲಿ, ಇಜ್ಜಿಡ ಬೊಲ್ಲುಲ್ಲಿ ಇಜ್ಜಿಡ ಬೊಲ್ಲುಲ್ಲಿದ ಪೇಸ್ಟ್ಲ ಪಾಡೊಲಿ. ಅಂಚ ಬೊಲ್ಲುಲ್ಲಿದ ಪೇಸ್ಟ್ ಪಾಡುವೆ ಇನಿ ಯಾನ್. ಪದೆಂಗಿತೆ ಬೇಯ್ದುಂಡು. ನೆಕ್ಕ್ ಉಪ್ಪುಲ ಪಾಡ್ದುಂಡು. ಇತ್ತೆ ಉಂದೆತ್ ಬೇಯ್ದುಂಡು. ನನ ಒಂಜಿ ಸಿಟಿಗೆ ಉಪ್ಪುನಗ ಕರೆಕ್ಟ್ ಬೇಯ್ಪುಂಡು. ನೆಕ್ಕಿತೆ ಒಂದು ಸ್ಪ್ರಿಂಗ್ ಅನಿಯನ್, ಸ್ಪ್ರಿಂಗ್ ಅನಿಯನ್ ಪಾಡೊಂದುಲ್ಲೆ. ಟೊಮೆಟೊ, ಬೊಕ್ಕೊಂದು ಪತ್ಪೆ ಉಂದೆನ್ಲ ಪಾಡೊಂದುಲ್ಲೆ. ಉಂದು ಲಾಯ್ಕ್ ಮಲ್ತ್ ದೆಕ್ಕೊಡು, ಇಜ್ಜಿಡ ಉಂದು ಮಾತ ಪೊಯ್ಯೆ ಮಾತ ಉಪ್ಪುಂಡು ನೆಟ್ಟ್. ಉಂದು ಪೂರ ಪಾಡ್ದು ಉಪ್ಪು ಆಲ್ರೆಡಿ ಪಾಡ್ದೇನು. ಒಂಜಿ ಸಿಟಿಗೆ ಗೆಪ್ಪವೆ ಗೆಪ್ಪು. ಮತ್ತು ಅರೆಪು ಪಕ್ಕ ಕೊಟ್ಟು ಒಟ್ಟಿಗೆ ದೀವರೆ ಬಲ್ಲಿ. ಒಂಜಿ ಸಿಟಿಗೆ ಎತ್ತಂಡೆ ಉಂಡು, ಇಜ್ಜಿಡ ಇಂಚಲ ಕೊದ್ದಿಂಡಲೇ ಉಂಡು. ಉಂದು ಆತುಂಡು, ಎಡ್ಡೆ ಬೇಯ್ದುಂಡು. ಎಡ್ಡೆ ಆತುಂಡು. ಉಂದು ಮಾತ ಎಡ್ಡೆ ಕುದ್ದಿದ್ದು ಲಾಯ್ಕ್ ಬೇಯ್ದುಂಡು. ಉಂದು ಯಾಪಲ ನಮ್ಮ ಪದಂಗಿ ಒಂತೆ ಎಡ್ಡೆ ಬೇಯ್ಪವೊಡು. ಉಂದು ಒಂಜಿ ಈಗ ಒಂದು ಒಂಜಿ ಸೀಟಿಗೆ ಎತ್ತುಂಡೆ, ಒಂಜೇ ಸೀಟಿಗೆ ಎತ್ತೀನಿ. ನೆಕ್ಕಿತ್ತೆ ಅರೇಪ್ಲ ಕುಟ್ಟೊಂದುಲ್ಲೆ.
ಒಂಜಿ ಎಡ್ಡೆ ಕೊದ್ಯಡೆ ಚೂರು ಮಂಜಲ್ದ ಪೌಡರ್ಲ ಪಾಡೋಡು. ಮಂಜಲ್ದ ಪೌಡರ್ ಎಕಡೆ ಪಾಡ್ದಿಜ್ಜಿ, ಅಂಚ ಅದಿತ್ತೆ ಪಾಡೊಂದುಲ್ಲೆ. ಎಡ್ಡೆ ಕೊದ್ಯಡು. ಉಪ್ಪು ಪಾಡೋಡು. ಬೊಕ್ಕ ಮಸ್ತ್ ಖಾರ ಎಲ್ಲ ಹೋಯ್ತು ನುಜ್ಜಿಂದು. ಪುಲಿಕ್ ಟೊಮೆಟೊ ಪಾಡ್ದಂಡು ಪುಲಿ ಪಾಡೋಡೊಂದಿಜ್ಜಿ. ಬೊಕ್ಕ ನೆಕ್ ಪುಲಿ ಪಾಂಡ ಒಂಜಿ ನಮೂನಿ ಟೇಸ್ಟ್ ಡಿಫ್ರೆನ್ಸ್ ಆಪುಂಡು. ಟೊಮೆಟೊನೇ ಪಾಡೋಡು. ಇತ್ತೆ ಸರಿ ಕೊದ್ಯಾಡು. ಎಡ್ಡೆ ಕೊದ್ದಿದ್ದುಂಡು, ಎಡ್ಡೆ ಬೇಯೊಂದುಲ ಬೈದುಂಡು. ಎಡ್ಡೆ ದಪ್ಪ ದಪ್ಪ ಆಡಿತ್ತೆ. ಒಂದಿತ್ತೆ ನಮ್ಮ ಚಪಾತಿ ಡಪ್ಪಲ ತಿನ್ನೊಲಿ, ರಾಗಿ ದೋಸೆ ಡಪ್ಪ ತಿನ್ನೊಲಿ, ಅಥವಾ ಏನು ಅಡ್ಡೆ ಇತ್ತು ಅಡ್ಡೆ ಡಪ್ಪಲ ತಿನ್ರೆ ಲೈಕ್ ಆಪುಂಡು. ಆಯ್ತು, ಬೊಕ್ಕ ಇತ್ತೆ ನುಪ್ಪು ನುಪ್ಪುಲ ಗಂಜಿಲ ಏನಲ್ಲ ಉಣೊಲಿ. ಉಂಪಣ ಒಂತೆ ದಪ್ಪ ದಪ್ಪನೆ ಮಲ್ದೆ, ಗಂಜಿ ಡಪ್ಪಲ ತೊಂದರೆ ಇಜ್ಜಿ. ಬೊಕ್ಕ ಒಂದು ದಲ ಹೀಟ್ ದಾಲ ಇಜ್ಜಿ, ಪದಿಂಗಿ ಪಾಡ್ದುಂಡು. ಬೊಕ್ಕ ಲೈಕ್ ಆಪುಂಡು. ನಿಕ್ಲೆಗ್ ಇಷ್ಟ ಆಯ್ನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.